Hi everyone, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಏನಿದು ಈ ಥರ ಬಟ್ಟೆ ಎಲ್ಲ ಕಟ್ಟಿ ಇದು ಮಾಡ್ತಿದ್ದಾರೆ ಅಂತ ಅಂದ್ಕೋಬೇಡಿ. ರಾಗಿ ಸೂಪ್ ಮಾಡೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮಾಮೂಲಿ ಯಾವಾಗಲೂ ರಾಗಿ ಹಿಟ್ಟು ಯೂಸ್ ಮಾಡಿ ರಾಗಿ ಸೂಪ್ ಮಾಡ್ತಾಯಿದ್ದೆ. ಬಟ್ಟು ಅದಕ್ಕಿಂತ ಇದು ಸ್ವಲ್ಪ ಡಿಫ್ರೆಂಟಾಗಿ ಆವಾಗಿನ ಕಾಲದಲ್ಲೆಲ್ಲ ರಾಗಿ ಹಿಟ್ಟನ್ನ ಈ ಥರ ಬಟ್ಟೆನಲ್ಲಿ ಸೋಸ್ಕೊಂಡು ಈ ಚಿಕ್ಕ ಮಕ್ಳುಗಳಿಗೆ ಹಿಟ್ಟು ಮಾಡಿ ತಿನ್ನಿಸಿದ್ರು. ಈ ಮೊಳಕೆ ಕಾಳು, ಮೊಳಕೆ ರಾಗಿ, ಮೊಳಕೆ ಗೋಧಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಈ ಥರ ಬಟ್ಟೆನಲ್ಲಿ ಸೋಸಿ ಮಕ್ಳುಗಳಿಗೆ, ಚಿಕ್ಕ ಮಕ್ಳುಗಳಿಗೆ ತಿನ್ನಿಸ್ತಾಯಿದ್ರು. ಬಟ್ ಅದೇ ಕಾನ್ಸೆಪ್ಟನ್ನ ಯೂಸ್ ಮಾಡಿ ನಾನು ರಾಗಿ ಹಿಟ್ಟನ್ನ ಈ ಥರ ಬಟ್ಟೆ ಕಟ್ಟಿ ಸೋಸ್ಕೊತಾ ಇದ್ದೀನಿ. ಜರಡಿ ಮಾಡಿದ್ರೆಲ್ಲ ದಪ್ಪ ದಪ್ಪಗೆ ಬರುತ್ತಲ್ವ, ಇದರಲ್ಲಿ ನೋಡಿ ಪೌಡ್ರ್ ಥರ ಬಂದಿರುತ್ತೆ. ನೋಡಿ ಈ ರೀತಿ ಬಟ್ಟೆನಲ್ಲಿ ಸೋಸ್ಕೊಂಡ್ರೆ ಈ ರೀತಿ ಪೌಡ್ರ್ ಥರ ಬಂದಿರುತ್ತೆ. ಸ್ವಲ್ಪನೂ ಇದು ರಾಗಿ ಹಿಟ್ಟಂತ ಗೊತ್ತೇ ಆಗೋದಿಲ್ಲ. ಈ ಹಿಟ್ಟನ್ನ ಯೂಸ್ ಮಾಡಿ ರಾಗಿ ಸೂಪ್ ಮಾಡಿದ್ರೆ ಮಕ್ಳುಗಳಿಗಂತೂ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಸೂಪು. ಹೋಟೆಲಲ್ಲೆಲ್ಲ ವೆಜ್ಜು ಮ್ಯಾಂಚೋ ಸೂಪ್ ಟೇಸ್ಟ್ ಮಾಡ್ತೀವಲ್ಲ, ಸೇಮ್ ಅದೇ ಥರ ಬಂದಿರುತ್ತೆ. ನಾವೇ ಮಕ್ಳುಗಳಿಗಾಗಲಿ ಯಾರಿಗೇ ಆಗಲಿ ಇದು ರಾಗಿ ಸೂಪ್ ಅಂತ ಹೇಳಿದ್ರೆ ಅಷ್ಟೇ ಗೊತ್ತಾಗೋದು, ಇಲ್ಲಾಂದರೆ ಖಂಡಿತ ಇದು ರಾಗಿ ಸೂಪ್ ಅಂತ ಗೊತ್ತೇ ಆಗೋದಿಲ್ಲ. ಅಷ್ಟು ನೋಡೋಕ್ಕಾದ್ರೂ ಅಷ್ಟೇ ಟೇಸ್ಟಿಯಾಗೂ ಅಷ್ಟು ಟೇಸ್ಟಿಯಾಗೂ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಪ್ಯಾನ್ಗೆ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ನೀವು ಯಾವ್ದಾದ್ರು ಆಯಿಲ್ನ ಯೂಸ್ ಮಾಡ್ಬೋದು. ನೀವು ಯಾವ ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ತೀರಾ ಅದನ್ನೇ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಒಂದು 4ರಿಂದ 5 ಎಸ್ಲು ಬೆಳ್ಳುಳ್ಳಿ ಬರುತ್ತಲ್ಲ, ಬೆಳ್ಳುಳ್ಳಿನ ಸಣ್ಣ ಕಟ್ ಮಾಡಿ ತೊಗೊಂಡಿದ್ದೀನಿ. ನಂತರ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿನ ಸಣ್ಣಕ್ಕೆ, ಎಲ್ಲ ತರಕಾರಿಗಳನ್ನೂ ಕೂಡ ಸಣ್ಣ ಕಟ್ ಮಾಡ್ಕೊಂಡಿರಬೇಕು. ಸೂಪ್ ಅಲ್ವಾ ಇದು, ಹಾಗಾಗಿ ಒಂದು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಮನೇಲಿರೋಂಥ ಯಾವ ವೆಜಿಟೇಬಲ್ ಆದರೂ okay, capsicum, cabbage, beans, carrot. Capsicum ಇಲ್ಲ ನಾನು carrot, beans, cabbage, sweet corn ಇಷ್ಟನ್ನು ಕೂಡ ತೊಗೊಂಡಿನಿ. ಇಷ್ಟನ್ನು ಕೂಡ ನೀಟಾಗಿ ಫ್ರೈ ಆಗಬೇಕು. ಸೊ ಇದು ತುಪ್ಪದಲ್ಲೇ ಫ್ರೈ ಮಾಡ್ಕೊಬೇಕು. ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಟೇಸ್ಟಿಗೆ, ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕಷ್ಟು ಸಾಲ್ಟನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಂತರ ನಾನು ಮನೇಲೇ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಹಿಟ್ಟು ನೋಡಿ ಈ ಥರ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಕು ಅಂದ ತಕ್ಷಣವೇ ಯೂಸ್ ಮಾಡ್ಬೋದು, ಒಂದು 15 ಡೇಸ್ ಯೂಸ್ ಮಾಡ್ಬೋದು ಆರಾಮ್ಸೆ. ನಾನಿಲ್ಲಿ ಒಂದು 2.5 ಸ್ಪೂನ್ ಹಿಟ್ಟಿಗೆ ಒಂದು ಉಗುರು ಬೆಚ್ಚಗಾಗಿರೋ ನೀರು ತೊಗೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಪ್ರಿಪೇರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಾನಿಲ್ಲಿ ಚಾಟ್ ಮಸಾಲ ಸ್ವಲ್ಪ ಸ್ವಲ್ಪ ಕಾಳುಮೆಣಸು powder, pepper powder, black pepper powder ಇಷ್ಟನ್ನು ತೊಗೊಂಡಿದ್ದೀನಿ. ನಮಗೆ ಯಾವ ಕ್ವಾಂಟಿಟಿನಲ್ಲಿ ಸೂಪ್ ಬೇಕೋ ಆ ಕ್ವಾಂಟಿಟಿಗೆ ಸ್ವಲ್ಪ ನೀರು ಆ್ಯಡ್ ಮಾಡಿ ನಾನಿಲ್ಲಿ ನಾನು 4 ಜನಕ್ಕಾಗೋಷ್ಟು, ಒಂದು 4 ಬೌಲ್ ಆಗೋಷ್ಟು ಸೂಪ್ ಪ್ರಿಪೇರ್ ಮಾಡ್ತಿರೋದ್ರಿಂದ ನಾನಿಲ್ಲಿ 2-2.5 ಸ್ಪೂನಷ್ಟು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಇದು ನೀವು ತಿಕ್ನೆಸ್ನ ನೋಡ್ಕೊಳ್ಳಿ. ನಿಮಗೆ ತುಂಬ ಏನಾದ್ರು ಗಟ್ಟಿ ಅನ್ನಿಸ್ತು ಅಂತಂದರೆ ಸ್ವಲ್ಪ ಒಂದು ಕಾಲು ಗ್ಲಾಸಿಂದ ಒಂದು ಅರ್ಧ ಗ್ಲಾಸ್ ನೀರನ್ನ ಆ್ಯಡ್ ಮಾಡ್ಬೋದು. ಇಲ್ಲ ಅಂತಂದರೆ ಸ್ವಲ್ಪ ತಿಕ್ಕಾಯಿತು, ಸ್ವಲ್ಪ ತೆಳುವಾಯಿತು ಅಂದರೆ ಇನ್ನೊಂದು ಅರ್ಧ ಸ್ಪೂನ್ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಆ್ಯಡ್ ಮಾಡ್ಬೋದು. ಸೊ ನೋಡಿ, ಈ ಥರ ಎಲ್ಲ ನೀಟಾಗಿ ಬೈಲಾದಮೇಲೆ ಒಂದು ಅರ್ಧ ನಿಂಬೆಹಣ್ಣು ರಸನ, ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ, ಇಷ್ಟನ್ನು ಆ್ಯಡ್ ಮಾಡಿದರೆ ಸೂಪರಾದಂಥ ರಾಗಿ ಸೂಪ್ ರೆಡಿ ಆಯಿತು. ಸರ್ವ್ ಮಾಡೋದಷ್ಟೇ ಇನ್ನು. ನೋಡಿ, ಕರೆಕ್ಟಾಗಿ ನೋಡಿ, ಪರ್ಫೆಕ್ಟಾಗಿ ಕರೆಕ್ಟಾಗಿ ರೆಡಿಯಾಗಿದೆ ಸೂಪು. ಒಂದು 15ರಿಂದ 20 ಮಿನಿಟ್ಸ್ ಒಳಗೆ ನೀವು ಸೂಪ್ನ ಪ್ರಿಪೇರ್ ಮಾಡ್ಕೊಬೋದು. ಕಾಫಿ, ಟೀ ಬದಲಿಗೆ ನೀವು ಹೆಲ್ದಿಯಾದ ಸೂಪ್ ಮಾಡ್ಕೊಂಡು ಕುಡಿಬೋದು ಆರಾಮಾಗಿ. ಮತ್ತು ಇನ್ನೊಂದು, ಡಯಟ್ ಮಾಡೋರ್ಗು ತುಂಬ ಹೆಲ್ತಿ. ಈ ರಾಗಿ ಅಂಬ್ಲಿ ಎಲ್ಲ ಮಾಡ್ಕೊಂಡು ಕುಡಿತಾರಲ್ಲ, ಅದಕ್ಕಿಂತ ಈ ಥರ ಮಾಡ್ಕೊಂಡು ಕುಡಿದ್ರೂ ನಿಜವಾಗ್ಲೂ ಚೆನ್ನಾಗಿರುತ್ತೆ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೆ ಒಂದು ಡಿಫ್ರೆಂಟಾದ ಸೂಪರ್ಬಾದ ಒಂದು ರೆಸಿಪಿಯೊಂದಿಗೆ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. Okay, bye.